ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome back to Sudhasathish Kannada YouTube channel. ಬನ್ನಿ ಇವತ್ತೊಂದು ಟೇಸ್ಟಿಯಾದ ಕ್ರಿಸ್ಪಿಯಾದ ಚಿರೋಟಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಗ್ಲಾಸು ಚಿರೋಟಿ ರವೆ ಮತ್ತು ಒಂದು ಗ್ಲಾಸು ಮೈದಾ ಹಿಟ್ಟು, ಎರಡೂ ಒಂದು ಒಂದೇ ಮೆಷರ್ಮೆಂಟಲ್ಲಿ ಅಳತೆಯಲ್ಲಿ ನೀವು ತೊಗೋಬೇಕು. ಆವಾಗಲೇ ಅದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರೋದಕ್ಕೆ ಸಾಧ್ಯ. ನೋಡಿ, ಈ ಈ ಲೋಟ ಅಳತೆಯಲ್ಲಿ ನಾನು ತೊಗೊಂಡಿರೋದು. ಅದ್ರ ಜೊತೆಗೆ ಎರಡು ಚಿಟಿಕೆಯಷ್ಟು ಉಪ್ಪನ್ನು ಹಾಕೊಳ್ಳೋಣ. ಸೊ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇವಾಗ ಅದ್ರ ಜೊತೆಗೆ ನಾವು ಆ್ಯಡ್ ಮಾಡ್ಕೊಳ್ಳೋಕ್ಕೆ ಎಣ್ಣೆ ಹಾಕೋಬೇಕು. ಒಂದು ಹಂಡ್ರೆಡ್ ಎಮ್ ಎಲ್ ಎಣ್ಣೆನ ತೊಗೊಳ್ಳಿ. ಇವಾಗ ಎಣ್ಣೆನ ಕಾಯಕ್ಕಂತ ಬಿಟ್ಬಿಡಿ. ಕಾಯ ಕಾಯಬೇಕು ಚೆನ್ನಾಗಿ. ಅದು ಕಾದ ನಂತರ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಮಿಶ್ರಣ ಏನಿರುತ್ತೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ಹಾಕೊಳ್ತಾ ನಾವು ಮಿಕ್ಸ್ ಮಾಡಬೇಕು. ನೋಡಿ, ಎಣ್ಣೆ ಕಾದಿರೋದ್ರಿಂದ ನಾನು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಈ ಥರ ಸ್ವಲ್ಪ ಸ್ವಲ್ಪನೇ ನೀವು ಮಿಕ್ಸ್ ಮಾಡ್ಕೊತಾ ಬರಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊತಾ ಬನ್ನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಎಷ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬರುತ್ತೆ. ನಾವು ಎಣ್ಣೆನ ಎಷ್ಟು ಹಾಕಿ ನಾವು ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ನಾವು ಏನು ಹಿಟ್ಟು ಹದ ಬರುತ್ತೆ ನೋಡಿ, ಆ ಹಿಟ್ಟು ಹದನೇ ನಮಗೆ ಚಿರೋಟಿ ಟೆಕ್ಸ್ಚರ್ ನೀಟಾಗಿ ಸಿಗೋದು. ನೋಡಿ, ಈ ಥರ ಉಂಡೆ ಮಾಡಿದ್ರೆ ಈ ಥರ ಬರಬೇಕು. ಉಂಡೆ ಮಾಡಿ ಈ ಥರ ಮಾಡಿದ್ರೆ ಈ ಥರ ಬರಬೇಕು. ಈ ಥರ ಬಂದ್ರೇ ಅದು ಹಿಟ್ಟು ಕನ್ಸಿಸ್ಟೆಂಟಿ ಕರೆಕ್ಟಾಗಿದೆ ಅಂತ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಅದನ್ನು ಕಲಿಸ್ಕೊಳ್ಳೋಣ. ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಹಿಟ್ಟು ಹೇಗೆ ಹದವಾಗಿ ಕಲಿಸ್ತೀವೋ ಅದ್ರ ತಕ್ಕಂಗೆ ನಮಗೆ ಚಿರೋಟಿ ಬರೋದು. ನೋಡಿ, ಈ ಥರ ಈ ಥರ ಕಲಿಸ್ಕೋತಾ ಇರಬೇಕು. ನೋಡಿ, ಚೆನ್ನಾಗಿ ಕಲಸಿ ಹೌದು ಈ ಥರ ಕಲಿಸ್ಕೋಬೇಕು. ನೋಡಿ, ಇಷ್ಟು ಈ ಹದಕ್ಕೆ ಹಿಟ್ಟು ಬರಬೇಕು. ಈ ಹಿಟ್ಟು ಇವಾಗ ಇದನ್ನು ಚೆನ್ನಾಗಿ ನೋಡಿ, ಈ ಹದಕ್ಕೆ ಬಂದಾಗಲೇ ಚಿರೋಟಿ ಚೆನ್ನಾಗಾಗೋದು. ಇವಾಗ ಇದನ್ನು ನಾವು ಒಂದು ಅರ್ಧ ಗಂಟೆ ನೆನೆಸಿಟ್ಬಿಡೋಣ. ಅದ್ರ ಜೊತೆಗೆ ನಮಗೆ ಈಗ ಸಕ್ಕರೆ ಬೇಕು. ಸೊ ಸಕ್ಕರೆ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಒಂದು ಗ್ಲಾಸಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಏಲಕ್ಕಿ ಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಈ ಥರ ನಮಗೆ ನೈಸ್ ಇರಬೇಕು ಸಕ್ಕರೆ ಪುಡಿ. ಏಕೆ ಉದುರಿಸಿದ್ರೆ ಅದು ಚಿರೋಟಿಗೆ ನಾವು ಅದು ಅಂಟ್ಕೋಬೇಕು, ಆ ಥರ ಇರಬೇಕು. ಇವಾಗ ಬನ್ನಿ, ನಾನು ಎಣ್ಣೆನ ಕಾಯೋಕ್ಕಾಗಲೇ ಇಟ್ಟಿದ್ದೆ. ಈ ಥರ ನೋಡಿ, ನಾವು ಹೇಗೆ ಪುರಿ ಟೈಪ್ ಒತ್ಕೊತೀವಲ್ಲ ಆ ಥರನೇ ಒತ್ಕೋಬೇಕು. ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಒತ್ಕೊಂಡು ಈ ಥರ ಉಬ್ಬಕ್ಕೆ ಬಿಡಬಾರ್ದು. ಅದು ಉಬ್ಬಕ್ಕೆ ಬಿಟ್ಟರೆ ಅದು ಚಿರೋಟಿ ಆಗೋದಿಲ್ಲ. ಇವಾಗ ನೋಡಿ, ಉಬ್ಬಕ್ಕೆ ಬಿಡಬಾರ್ದು. ಅದೇನೇ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ತಾ ಇರಬೇಕು. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಬ್ರೌನಿಷ್ ಕಲರ್ ಬರಬೇಕು. ನೋಡಿ, ಈ ಥರ ಪ್ರೆಸ್ ಮಾಡಬೇಕು. ನಾವು ಪ್ರೆಸ್ ಮಾಡಿದಷ್ಟು ಅದು ಚಿರೋಟಿ ಚೆನ್ನಾಗಿ ಬೇಯುತ್ತೆ ಮತ್ತು ಎಣ್ಣೆನೂ ಕುಡಿಯೋದಿಲ್ಲ. ನೋಡಿ, ಈ ಥರ ಈ ಥರ ತಿರುಗಿಸಿ ತಿರುಗಿಸಿ ಬೇಯಿಸ್ತಾ ಇರಬೇಕು.
ನೋಡಿ, ಹಾಂ ನೋಡಿ ಈಗ ಬ್ರೌನಿಷ್ ಕಲರ್ ಬಂತಲ್ಲ, ಈ ಥರ ಬರಬೇಕು. ಈ ಥರ ಬಂದ್ರೇ ಚಿರೋಟಿ ಚೆನ್ನಾಗಾಗೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನೋಡಿ ಈಗ ನಾವು ತಿರುಗಿಸಿ ತಿರುಗಿಸಿ ಈ ಥರನೇ ಎರಡು ಕಡೆಯೂ ಕೂಡ ಚೆನ್ನಾಗಿ ಬೇಯಿಸಬೇಕು. ನೋಡಿ ಆವಾಗಲೇ ನಮಗೆ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಸ್ವೀಟಾಗಿರೋಂಥದ್ದು ಚಿರೋಟಿ ಸಿಗೋದು. ನೋಡಿ ಈ ಹದಕ್ಕೆ ಬರಬೇಕು. ಇದನ್ನು ನಾವು ಒಂದು ತಟ್ಟೆಗೆ ಹಾಕೊಳ್ಳೋಣ. ಒಂದು ತಟ್ಟೆಗೆ ಹಾಕ್ಕೊಂಡು ಅದ್ರ ಮೇಲೆ ನಾವು ಸಕ್ಕರೆ ಪುಡಿನ ಉದುರಿಸ್ಬೇಕು. ಆ ತಕ್ಷಣಕ್ಕೆ ಉದುರಿಸ್ಬೇಕು, ಇಲ್ಲ ಅಂತಂದರೆ ಅದನ್ನು ಅದಕ್ಕೆ ಅಂಟ್ಕೊಳ್ಳೋದಿಲ್ಲ ಸಕ್ಕರೆ ಪುಡಿ. ಆಮೇಲೆ ನಾವು ಉದುರಿಸ್ತೀವಿ ಆರಿದ ಮೇಲೆ ಅಂತಂದರೆ ಅದು ಅಂಟ್ಕೊಳ್ಳೋದಿಲ್ಲ. ಸೊ ನಮಗೆ ಅಂಟ್ಕೊಂಡಿಲ್ಲ ಅಂದರೆ ಸ್ವೀಟ್ನೆಸ್ ಸಿಗೋದಿಲ್ಲ. ಸೊ ನೋಡಿ ಈ ಥರ ಈ ಥರ ಸಕ್ಕರೆನ ಎರಡು ಬದಿಗೂ ಇದು ಮಾಡಬೇಕು. ಇವಾಗ ನೋಡಿ ನಾವು ಎಷ್ಟು ಚಿರೋಟಿ ಮಾಡಿದ್ದೀವಿ ಅಂತ ನೋಡಿ, ಹಿಂಗೆ ಮುರಿದ್ರೆ ಎಷ್ಟು ಸಾಫ್ಟಾಗಿ ಬರ್ತಾಯಿದೆ. ಈಗ ನಿಮಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.